ಸೊ ಗೈಸ್, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇನ್ನು IPL 2025 start ಆಗಲು ಕೇವಲ 2ರಿಂದ 3 ತಿಂಗಳುಗಳಷ್ಟೇ ಬಾಕಿ ಇದೆ. ಹಾಗೆ ಫ್ರೆಂಡ್ಸ್, ಈಗಾಗಲೇ IPL 2025ರಿಂದ ಕೆಲವು ದೊಡ್ಡ ದೊಡ್ಡ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಅಂದರೆ IPL ಮೊದಲ ಮ್ಯಾಚ್ ಯಾವುದಿರ್ತದೆ, IPL starting ಹಾಗೂ ಎಂಡಿಂಗ್ ಯಾವ ತಾರೀಕಿಗೆ ಆಗಲಿದೆ ಎಂದು ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಹಾಗೆಯೇ ಫ್ರೆಂಡ್ಸ್, ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ನೀವು ಬೇಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಕೂಡ ಲೈಕ್ ಮಾಡಿ. ಯಾಕೆಂದರೆ ಫ್ರೆಂಡ್ಸ್, ಈ ಚಾನಲ್ ನಿಮಗೆ ಹೀಗೆ IPL related interesting videos ನೋಡಲಿಕ್ಕೆ ಸಿಗ್ತಾ ಇರುತ್ತೆ. ಹಾಗಾದರೆ ಮೊದಲಿಗೆ ನಾವು IPL 2025ರ ಸ್ಟಾರ್ಟಿಂಗ್ ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋದಾದರೆ, ಈಗ ಬರುತ್ತಿರೋ ದೊಡ್ಡ ದೊಡ್ಡ ಅಪ್ಡೇಟ್ಸ್ ಪ್ರಕಾರ IPL 2025ರ ಮೊದಲ ಮ್ಯಾಚ್ 14 ಮಾರ್ಚ್ಗೆ ನಡೆಯಲಿದ್ದು, ಇದರ ಫೈನಲ್ ಮ್ಯಾಚ್ 20 ಮೇಗೆ ನಡೆಯಲಿದೆ. IPL 2025ರ ಮೊದಲ match defending champions Kolkata Knight Riders ಹಾಗೂ ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಮಧ್ಯೆ ನಡೆಯಲಿದೆ. ಯಾಕೆಂದರೆ RCB team ಮೊದಲ ಮ್ಯಾಚ್ ಆಡಿದರೆ IPLನ TRP ಸ್ಟಾರ್ಟಿಂಗ್ನಿಂದಲೇ ಹೈ ಆಗಲಿದೆ. ಹಾಗಾಗಿ ಮೊದಲ ಮ್ಯಾಚ್ RCB ಮತ್ತು KKR ನಡುವೆ ನಡೆಯಲಿದೆ. ಹಾಗೆ ಫ್ರೆಂಡ್ಸ್, ಈ ಮ್ಯಾಚ್ ಟೈಮಿಂಗ್ ಬಗ್ಗೆ ಮಾತಾಡೋದಾದರೆ, ಈ ಮ್ಯಾಚ್ ನಮಗೆ 14 ಮಾರ್ಚ್ ರಾತ್ರಿ 8 ಗಂಟೆಗೆ ಸ್ಟಾರ್ ಸ್ಪೋರ್ಟ್ಸ್ ಹಾಗೂ ಜಿಯೋ ಸಿನಿಮಾದಲ್ಲಿ ಲೈವ್ ನೋಡಲಿಕ್ಕೆ ಸಿಗ್ತದೆ. ಸೊ ಇದು ಬಂದ್ಬಿಟ್ಟು IPL 2025ರ ದೊಡ್ಡ ಅಪ್ಡೇಟ್ಸ್. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟವಾದಲ್ಲಿ ನೀವು ಬೇಗನೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಲೈಕ್ ಮಾಡಿ. ನಾವು ಸಿಗೋಣ ಹೀಗೆ ಮುಂದಿನ ವಿಡಿಯೋಲಿ. ಅಷ್ಟರವರೆಗೆ ಬಾಯ್ ಬಾಯ್.